ಕಡಲಿನ ಉಪ್ಪನ್ನು ಅಣ್ವಸ್ತ್ರವಾಗಿಸಿ, ಕಾನನದ ಹುಲ್ಲನ್ನು ಬ್ರಹ್ಮಾಸ್ತ್ರವಾಗಿಸಿ ಬ್ರಿಟಿಷರ ವಿರುದ್ಧ ಬಳಸಿದ ಅಹಿಂಸಾ ತತ್ವದ ಪ್ರತಿಪಾದಕ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಸರಳತೆಯ ಸಾಕಾರ ಮೂರ್ತಿ, ಸರ್ವಸಮರ್ಪಿತ ನೇತಾರ, ಜೈ ಜವಾನ್ ಜೈ ಕಿಸಾನ್ ಘೋಷ ವಾಕ್ಯದ ಹರಿಕಾರ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಸಡಗರದ ಸಂಭ್ರಮ.
ದಲ್ಲಿ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನಕ್ಕೆ ಶತಮಾನೋತ್ಸವ ಸಂಭ್ರಮ. ಈ ಬಗ್ಗೆ ವರ್ಷಿತ ಇವರು ಮಾತನಾಡಲಿದ್ದಾರೆ.
ನಾಲ್ಕು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಅದು ಅವರ ಪ್ರಥಮ ಹಾಗೂ ಕೊನೆಯ ಅಧ್ಯಕ್ಷತೆ ಆಗಿತ್ತು. ಇಂದಿಗೆ ಅವರ ಅಧ್ಯಕ್ಷತೆ ವಹಿಸಿದ್ದರ ಶತಮಾನೋತ್ಸವ. ಆದ್ದರಿಂದ ಅಂದಿನ ವಿಶೇಷತೆಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಬೆಳಗಾವಿ ಕುಂದಾನಗರಿ ಹಲವು ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾದ ನಗರ. ಮಹಾತ್ಮ ಗಾಂಧೀಜಿ ಏಕಮಾತ್ರ ಅಧ್ಯಕ್ಷತೆಯಲ್ಲಿ ನಡೆದಿದ್ದ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿ ನಗರದಲ್ಲಿ ಜರುಗಿತ್ತು. ಅಹಿಂಸಾ ಮಾರ್ಗದಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೆಸಬೇಕು, ದೇಶದ ಜನ ಹಿಂಸೆಯ ಮಾರ್ಗವನ್ನು ತುಳಿಯಬಾರದು, ಅಸಹಕಾರ ಚಳುವಳಿ ಮೂಲಕ ಬ್ರಿಟಿಷರು ದೇಶ ಬಿಟ್ಟು ತೊಲಗುವಂತೆ ಮಾಡಬೇಕು ಎಂದು ಗಾಂಧೀಜಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಪ್ರಸ್ತಾಪಿಸಿದ್ದರು. ಮಹಾತ್ಮ ಗಾಂಧೀಜಿ ಮಾಡಿದ್ದ ಭಾಷಣದಲ್ಲಿ ದೇಶದ ಜನರಲ್ಲಿ ಸ್ಥಳೀಯ ಭಾಷೆಯ ಮಹತ್ವ ಹಾಗೂ ಅಸ್ಪೃಶ್ಯತೆ ಕುರಿತು ಮಾತನಾಡಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳರಂದು ಎರಡು ದಿನ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೂವತ್ತೊಂಬತ್ತನೇ ಮಹಾ ಅಧಿವೇಶನ ಬೆಳಗಾವಿ ನಗರದ ವಿಜಯನಗರದಲ್ಲಿ ಜರುಗಿತ್ತು. ಅಧಿವೇಶನಕ್ಕೆ ಆರು ದಿನ ಮುಂಚಿತವಾಗಿ ಮಹಾತ್ಮ ಗಾಂಧೀಜಿ ರೈಲಿನ ಮೂಲಕ ಬೆಳಗಾವಿಗೆ ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ಅಧಿವೇಶನ ನಡೆಯುವ ಆವರಣಕ್ಕೆ ಹೊಂದಿಕೊಂಡಂತೆ ವಿಶೇಷ ರೈಲು ನಿಲ್ದಾಣ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಗೋಪುರ ಶೈಲಿಯ ಪ್ರವೇಶ ದ್ವಾರವನ್ನು ಈ ಅಧಿವೇಶನದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಬೆಳಗಾವಿ ನೆಲಕ್ಕೆ ಕಾಲಿಟ್ಟ ತಕ್ಷಣವೇ ಮಹಾತ್ಮ ಗಾಂಧೀಜಿ ಬೆಳಗಾವಿ ಮಣ್ಣನ್ನು ಸ್ಪರ್ಶಿಸಿದ್ದು ಐತಿಹಾಸಿಕ ಗಳಿಗೆ ಎಂದೇ ಹೇಳಬಹುದು. ಆ ಸಂದರ್ಭದಲ್ಲಿ ಕೇವಲ ಮೂವತ್ತು ಸಾವಿರ ಜನಸಂಖ್ಯೆ ಇದ್ದ ಸಣ್ಣ ನಗರದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಸಲು ಪ್ರಮುಖ ಕಾರಣವೆಂದರೆ ಬಾಲಗಂಗಾಧರ ತಿಲಕರ ಪ್ರಭಾವ ಮತ್ತು ಮುಂಬೈ ಪ್ರೆಸಿಡೆನ್ಸಿಗೆ ಬೆಳಗಾವಿ ಒಳಪಟ್ಟ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯದ ಕಾವು ಜನರಲ್ಲಿ ಜೋರಾಗಿತ್ತು. ಇದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತ ಮೌಲಾನಾ ಮಹಮ್ಮದ್ ಅಲಿ ಅವರು ಗಾಂಧೀಜಿ ಅವರನ್ನು ವೇದಿಕೆಗೆ ಕರೆತಂದಿದ್ದರು. ಈ ವೇದಿಕೆಗೆ ವಿಜಯನಗರ ಸಾಮ್ರಾಜ್ಯದ ನೆನಪಿನ ನೆನಪಿಗಾಗಿ ವಿಜಯನಗರ ವೇದಿಕೆ ಎಂದು ನಾಮಕರಣ ಮಾಡಲಾಗಿತ್ತು. ಆ ವೇದಿಕೆಯಲ್ಲಿ ಭಾರತದ ಪ್ರಸಿದ್ಧ ಹಿಂದೂಸ್ತಾನಿ ಗಾಯಕಿ ಗಂಗೂಬಾಯಿ ಹಾನಗಲ್ ಮಹಾತ್ಮ ಗಾಂಧೀಜಿಯವರೆದುರಿಗೆ ಸ್ವಾಗತವೋ ಸ್ವಾಗತ ಸಕಲ ಜನ ಸಂಕುಲಕ್ಕೆ ಎಂದು ಸ್ವಾಗತ ಗೀತೆಯನ್ನು ಹಾಡಿ ಗಾಂಧೀಜಿಯವರ ಹಾಗೂ ಸಭಿಕರ ಮೆಚ್ಚುಗೆ ಗಳಿಸಿದ್ದರು. ಆಗ ಅವರಿಗೆ ಹನ್ನೊಂದು ವರ್ಷ ಆಗಿತ್ತು. ಅವರು ಕರ್ನಾಟಕದವರೆಂಬುದು ನಮ್ಮ ಹೆಮ್ಮೆ. ಟೆಂಟ್ನಲ್ಲಿ ಗಾಂಧೀಜಿ ವಾಸ್ತವ್ಯ. ಸರಳ ಜೀವನ ಅಳವಡಿಸಿಕೊಂಡಿದ್ದ ಮಹಾತ್ಮ ಗಾಂಧೀಜಿ ಬೆಳಗಾವಿ ಅಧಿವೇಶನಕ್ಕೆ ಒಂದು ವಾರ ಮುಂಚೆ ಆಗಮಿಸಿದ್ದರು. ಅಂದಿನ ಮುಖಂಡರು ಗಾಂಧೀಜಿಯವರ ವಾಸ್ತವ್ಯಕ್ಕೆ ಮನೆಗಳಲ್ಲಿ ವ್ಯವಸ್ಥೆ ಮಾಡಿದ್ದರು. ಆದರೆ ಇದಕ್ಕೆ ಒಪ್ಪದ ಇವರು ಅಧಿವೇಶನ ನಡೆಯುತ್ತಿದ್ದ ಸ್ಥಳದಲ್ಲೇ ಒಂದು ಟೆಂಟ್ ಹಾಕಿಕೊಂಡು ಅಲ್ಲಿಯೇ ವಾಸ್ತವ್ಯ ಮಾಡಿದ್ದರು.
ಇದೇ ಸಂದರ್ಭದಲ್ಲಿ ಪಕ್ಕದ ಗ್ರಾಮಗಳಿಗೆ ಭೇಟಿ ನೀಡಿ ಜನರಲ್ಲಿ ಸ್ವಾತಂತ್ರ್ಯ ಹೋರಾಟದ ಅರಿವು ಮೂಡಿಸಿದ್ದರು. ಅಧಿವೇಶನ ನೆನಪಿಗಾಗಿ ವೀರಸೌಧ ನಿರ್ಮಾಣ. ಮಹಾತ್ಮ ಗಾಂಧೀಜಿ ಅಧ್ಯಕ್ಷರಾಗಿದ್ದ ಐತಿಹಾಸಿಕ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಕಾಂಗ್ರೆಸ್ ಅಧಿವೇಶನದ ಸವಿ ನೆನಪಿಗಾಗಿ ನಗರದ ಟೆಲಕವಾಡಿಯಲ್ಲಿ ವೀರಸೌಧ ನಿರ್ಮಾಣ ಮಾಡಲಾಗಿದೆ. ಅಧಿವೇಶನ ನಡೆದ ಸಂದರ್ಭದಲ್ಲಿ ಇದ್ದ ವಿಶಾಲವಾದ ಜಾಗದಲ್ಲಿ ಇಂದು ಕಟ್ಟಡಗಳು ತಲೆ ಎತ್ತಿ ನಿಂತಿದ್ದು, ಅಂದಿಗೆ ತೋಡಿದ್ದ ಕಾಂಗ್ರೆಸ್ ಬಾವಿಯಿಂದ ಸದ್ಯ ಸೌಧ ನಿರ್ಮಿಸಲಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಅಧಿವೇಶನದ ಸಂಪೂರ್ಣ ಮಾಹಿತಿ ಈ ಸೌಧದಲ್ಲಿ ಲಭ್ಯವಿದ್ದು, ಅಂದಿನ ಮಹತ್ವದ ಫೋಟೋಗಳನ್ನು ಇಲ್ಲಿ ಇಡಲಾಗಿದೆ. ಜೊತೆಗೆ ಗ್ರಂಥಾಲಯವನ್ನು ಸ್ಥಾಪಿಸಲಾಗಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ದೇಶದ ಎರಡನೇ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಭಾರತದ ರಾಜಕಾರಣಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜೀವನ ಚರಿತ್ರೆ, ಅವರ ಸಾಧನೆಗಳು, ಅವರು ಭಾರತ ಪ್ರಧಾನಮಂತ್ರಿಯಾಗಿದ್ದಾಗ ಅಧಿಕಾರಾವಧಿ ಮತ್ತು ಅವರ ಬಾಲ್ಯ ಜೀವನವನ್ನು ನೋಡುವಾಗ ಬಹಳ ಖುಷಿಯಾಗುತ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ನಾಲ್ಕರಂದು ಆಗ್ರಾ ಮತ್ತು ಔಟ್ ಬ್ರಿಟಿಷ್ ಇಂಡಿಯಾದ, ಈಗ ಉತ್ತರ ಪ್ರದೇಶವಾಗಿದೆ, ಯುನೈಟೆಡ್ ಪ್ರಾಂತ್ಯಗಳ ಮೊಘಲ್ ಸಾರಾಯ್ನಲ್ಲಿ ಜನಿಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ತಂದೆ ಶಾರದಾ ಪ್ರಾಸ್ ಶಾರದಾ ಪ್ರಸಾದ್ ಶ್ರೀವಾಸ್ತವ ಅವರು ಅಲಹಾಬಾದ್ನ ಕಂದಾಯ ಕಚೇರಿಯಲ್ಲಿ ಗುಮಸ್ತನಾಗುವ ಮೊದಲು ಶಾಲಾ ಶಿಕ್ಷಕರಾಗಿದ್ದರು. ಅವರ ತಾಯಿ ರಮಾ ದುಲಾರಿ ದೇವಿ. ಶಾಸ್ತ್ರಿಯವರಿಗೆ ಅಕ್ಕ ಮತ್ತು ತಂಗಿ ಇದ್ದರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಆರು ತಿಂಗಳ ಮಗುವಾಗಿದ್ದಾಗ ಅವರ ತಂದೆ ಬುಬೆನಿಕ್ ಪ್ಲೇಗ್ನ ಸಾಂಕ್ರಾಮಿಕ ರೋಗದಲ್ಲಿ ನಿಧನರಾದರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮತ್ತು ಅವರ ಸೋದರಿಯರು ಅವರ ತಂದೆ ತೀರಿಕೊಂಡ ನಂತರ ಅವರ ತಾಯಿಯ ಅಜ್ಜನ ಮನೆಯಲ್ಲಿ ಬೆಳೆದರು. ಶಾಸ್ತ್ರಿಯವರು ತಮ್ಮ ನಾಲ್ಕನೇ ವಯಸ್ಸಿನಲ್ಲಿ ಮುಘಲ್ ಸಾರಾಯ್ನಲ್ಲಿರುವ ಈಸ್ಟ್ ಸೆಂಟ್ರಲ್ ಇಂಟರ್ ಕಾಲೇಜಿನಲ್ಲಿ ಮೌಲ್ವಿ ಬುದ್ಧನ್ ಮಿಯಾನ್ ಅವರ ಮಾರ್ಗದರ್ಶನದಲ್ಲಿ ತಮ್ಮ ಶಿಕ್ಷಣವನ್ನು ಪ್ರಾರಂಭಿಸಿದರು.
ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯ ಶುಭಾಶಯಗಳು. ನಾನಿಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಾಧನೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸುತ್ತಿದ್ದೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬಾಲಕನಿದ್ದಾಗಲೇ ಸ್ವಾತಂತ್ರ್ಯಕ್ಕಾಗಿ ರಾಷ್ಟ್ರೀಯ ಹೋರಾಟದ ಕಡೆಗೆ ಸೆಳೆಯಲ್ಪಟ್ಟರು. ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯದ ಸಂಸ್ಥಾಪನಾ ಸಮಾರಂಭದಲ್ಲಿ ಮಾಡಿದ ಗಾಂಧಿಯವರ ಭಾಷಣದಿಂದ ಅವರು ತುಂಬಾ ಪ್ರಭಾವಿತರಾಗಿದ್ದರು. ಅದರ ನಂತರ ಅವರು ಗಾಂಧಿಯವರ ನಿಷ್ಠಾವಂತ ಅನುಯಾಯಿಯಾದರು ಮತ್ತು ನಂತರ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದರು. ಇದರಿಂದಾಗಿ ಹಲವು ಬಾರಿ ಜೈಲಿಗೆ ಹೋಗಬೇಕಾಯಿತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಯಾವಾಗಲೂ ಸ್ವಾವಲಂಬನೆ ಮತ್ತು ಸ್ವಾವಲಂಬನೆಯನ್ನು ಬಲಿಷ್ಠ ರಾಷ್ಟ್ರವನ್ನು ನಿರ್ಮಿಸುವ ಆಧಾರ ಸ್ತಂಭಗಳೆಂದು ನಂಬಿದ್ದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಉದಾತ್ತ ಭರವಸೆಗಳನ್ನು ಸಾರುವ ಉತ್ತಮ ಅಭ್ಯಾಸದ ಭಾಷಣಗಳಿಗಿಂತ ಅವರ ಕೆಲಸದಿಂದ ನೆನಪಿಸಿಕೊಳ್ಳಬೇಕೆಂದು ಹಾರೈಸಿದರು. ಅವರು ಯಾವಾಗಲೂ ಚಾಲ್ತಿಯಲ್ಲಿರುವ ಜಾತಿ ವ್ಯವಸ್ಥೆಗೆ ವಿರುದ್ಧವಾಗಿದ್ದರು ಮತ್ತು ಆದ್ದರಿಂದ ಅವರ ಉಪನಾಮವನ್ನು ಕೈಬಿಡಲು ನಿರ್ಧರಿಸಿದರು ಮತ್ತು ಅವರ ಪದವಿಯ ನಂತರ ಅವರು ಶಾಸ್ತ್ರಿ ಉಪಮಾನ ಉಪನಾಮವನ್ನು ಪಡೆದರು. ಇದು ವಾರಣಾಸಿಯ ಕಾಶಿ ವಿದ್ಯಾಪೀಠವು ಅವರಿಗೆ ಶಾಸ್ತ್ರಿ ಎಂಬ ಬಿರುದನ್ನು ನೀಡಿದ್ದು. ಶಾಸ್ತ್ರಿ ಎಂದರೆ ವಿದ್ವಾಂಸ ಎಂದು ಅರ್ಥ.
ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಾರಿಗೆ ಮತ್ತು ಗೃಹ ಸಚಿವ ಗೃಹ ಸಚಿವಾಲಯದ ಖಾತೆಯನ್ನು ಪಡೆದರು. ಆ ಸಮಯದಲ್ಲಿ ಕೆ ಸಂತಾನಂ ಅವರ ನೇತೃತ್ವದಲ್ಲಿ ಭ್ರಷ್ಟಾಚಾರ ತಡೆ ಸಮಿತಿ ರಚಿಸಿದರು. ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಅವರಿಗೆ ರೈಲ್ವೆ ಸಚಿವಾಲಯವನ್ನು ನೀಡಲಾಯಿತು. ಜವಾಹರ್ಲಾಲ್ ನೆಹರು ನಿಧನರಾದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೇವಲ ಹದಿನೆಂಟು ತಿಂಗಳ ಅತ್ಯಂತ ಕಡಿಮೆ ಅವಧಿಗೆ ಪ್ರಧಾನಿಯಾದರು. ಸಾವಿರದ ಒಂಬೈನೂರ ಅರವತ್ತ ಎರಡರ ಚೀನಾದ ಆಕ್ರಮಣದ ನಂತರ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಶಾಸ್ತ್ರಿ ಅವರ ಅಧಿಕಾರಾವಧಿಯಲ್ಲಿ ಭಾರತವು ಪಾಕಿಸ್ತಾನದಿಂದ ಮತ್ತೊಂದು ಆಕ್ರಮಣವನ್ನು ಎದುರಿಸಿತು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಮ್ಮ ಕೈಚಳಕವನ್ನು ತೋರಿಸಿದರು ಮತ್ತು ಭಾರತವು ನೋಡುತ್ತಾ ಕುಳಿತುಕೊಳ್ಳುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು. ಪ್ರತಿದಾಳಿ ನಡೆಸಲು ಭದ್ರತಾ ಪಡೆಗಳಿಗೆ ಸ್ವಾತಂತ್ರ್ಯ ನೀಡುವಾಗ ಅವರು ಹೇಳಿದರು, ಪಡೆಯನ್ನು ಬಲದಿಂದ ಎದುರಿಸಲಾಗುವುದು. ರಷ್ಯಾದ ತಾಷ್ಕೆಂಟ್ನಲ್ಲಿ ಪಾಕಿಸ್ತಾನ ಜೊತೆ ಒಪ್ಪಂದ ಮಾಡಿದ ಮರುದಿನ ಅಂದರೆ ಜನವರಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತ ಆರರಂದು ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಅವರು ನಿಧನರಾದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಾರತದ ಎರಡನೇ ಪ್ರಧಾನಿಯಾಗಿದ್ದರು. ಅವರು ಮಹಾನ್ ವ್ಯಕ್ತಿ ಮತ್ತು ಶ್ರೇಷ್ಠ ನಾಯಕರಾಗಿದ್ದರು ಮತ್ತು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದರು. ಅವರು ಜೈ ಜವಾನ್ ಜೈ ಕಿಸಾನ್ ಎಂಬ ಪ್ರಸಿದ್ಧ ಘೋಷಣೆಯನ್ನು ನೀಡಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಮಾಜ ಸುಧಾರಕರು ಮತ್ತು ಪಾಶ್ಚಿಮಾತ್ಯ ತತ್ವಜ್ಞಾನಿಗಳನ್ನು ಓದುವುದರಲ್ಲಿ ಸಮಯವನ್ನು ಬಳಸಿಕೊಂಡರು. ಅವರು ಯಾವಾಗಲೂ ವರದಕ್ಷಿಣೆ ವ್ಯವಸ್ಥೆಯ ವಿರುದ್ಧವಾಗಿದ್ದರು ಮತ್ತು ಆದ್ದರಿಂದ ಅವರ ಮಾವನಿಂದ ವರದಕ್ಷಿಣೆ ತೆಗೆದುಕೊಳ್ಳಲು ನಿರಾಕರಿಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಹಾರದ ಕೊರತೆ, ನಿರುದ್ಯೋಗ ಮತ್ತು ಬಡತನದಂತಹ ಅನೇಕ ಪ್ರಾಥಮಿಕ ಸಮಸ್ಯೆಗಳನ್ನು ನಿಭಾಯಿಸಿದರು. ತೀವ್ರ ಆಹಾರದ ಕೊರತೆಯನ್ನು ನೀಗಿಸಲು ಶಾಸ್ತ್ರಿ ಅವರು ದೀರ್ಘಾವಧಿಯ ಕಾರ್ಯತಂತ್ರವನ್ನು ರೂಪಿಸಲು ತಜ್ಞರನ್ನು ಕೇಳಿದರು. ಇದು ಪ್ರಸಿದ್ಧ ಹಸಿರು ಕ್ರಾಂತಿಯ ಆರಂಭವಾಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ತುಂಬಾ ಮೃದು ಸ್ವಭಾವದ ವ್ಯಕ್ತಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಉತ್ತರ ಪ್ರದೇಶದ ಪೊಲೀಸ್ ಸಚಿವರಾಗಿ ಗುಂಪನ್ನು ಚದುರಿಸಲು ಲಾಠಿ ಚಾರ್ಜ್ಗೆ ಬದಲಾಗಿ ನೀರಿನ ಜೆಟ್ಗಳನ್ನು ಬಳಸಿದ ಮೊದಲ ವ್ಯಕ್ತಿ. ಆಡಳಿತಕ್ಕೆ ಜನರು ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂಬುದನ್ನು ಆಡಳಿತ ಮಾಡುವವರು ನೋಡಬೇಕು. ಅಂತಿಮವಾಗಿ ಜನರೇ ಅಂತಿಮ ತೀರ್ಪುಗಾರರು ಎಂದಿದ್ದರು. ಲಾಲ್.
ಹೆಚ್ಚಿನ ಸಹೋದ್ಯೋಗಿ ಬಂಧು ಭಗಿನಿಯರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಕೂಡ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ವಿದ್ಯಾರ್ಥಿಗಳು ಬಹಳ ಅದ್ಭುತವಾಗಿ, ತುಂಬ ವಿದ್ಯಾರ್ಥಿಗಳು ಅದ್ಭುತವಾಗಿ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ವಿಭಾಗಿಸಿಕೊಂಡು ಅವರ ಸಾಧನೆಗಳನ್ನು ವಿಭಾಗಿಸಿಕೊಂಡು ಹೇಳಿದ್ದೀರಾ. ನಿಮಗೆ ಮತ್ತು ನಿಮ್ಮನ್ನು ತರಬೇತುಗೊಳಿಸಿದಂಥ ಸಮಾಜ ವಿಜ್ಞಾನ ಶಿಕ್ಷಕಿಯಾದಂಥ ಶ್ರೀಮತಿ ಸೌಮ್ಯ ಮೇಡಮ್ ಅವರಿಗೆ ನನ್ನ ಅಭಿನಂದನೆಯೊಂದಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ ಇದರ ಸಮನ್ವಯತೆಯನ್ನು ಗೊಳಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
Gandhiji ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗ ಇಬ್ಬರೂ ಕೂಡ ಬಹಳ ಅತ್ಯಂತ ಸರಳ, ಅತ್ಯಂತ ಸರಳದಲ್ಲಿ ಸರಳ ವ್ಯಕ್ತಿಗಳು. ಈ ಅದ್ಭುತ ಚೇತನಗಳ ಬಗ್ಗೆ ಮಾತಾಡುವುದೇ ನಮಗೊಂದು ಭಾಗ್ಯ ಆಗಿರುತ್ತೆ. ಮಹಾತ್ಮ ಗಾಂಧೀಜಿಯವರು ಒಂದು ಘಟನೆಯನ್ನು ನಿಮಗೆ ನೆನಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಹಾತ್ಮ ಗಾಂಧಿಯವರು ಹೆಚ್ಚು ಕಡಿಮೆ ಎರಡ್ ಸಾವಿರದ ಇನ್ನೂರು ದಿವಸಗಳಷ್ಟು, ಹೆಚ್ಚು ಕಡಿಮೆ ಆರರಿಂದ ಏಳು ವರ್ಷಗಳಷ್ಟು ಜೈಲಲ್ಲೇ ಇದ್ದವರು. ಅವರು ಇರುವಾಗ ಒಮ್ಮೆ ಒಂದು ಜೈಲನ್ನ ಎಂಟರ್ ಮಾಡ್ತಾರೆ. ಜೈಲನ್ನ ಹೋಗುವಾಗ ಅಲ್ಲಿರುವಂತ ಜೈಲರ್ ಇದಾರಲ್ಲ, ಅವರನ್ನ ತುಳಿತಾನೆ, ಎದೆಗೆ ತುಳಿತಾನೆ. ಎದೆಗೆ ತುಳಿದಾಗ ಇವರು ಮತ್ತೆ ಅಲ್ಲಿ ಇರ್ತಾರೆ, ತುಂಬಾ ದಿನ ಇರ್ತಾರೆ. ಮತ್ತೊಂದು ದಿವಸ ಅವರಿಗೆ ಬಿಡುಗಡೆ ಆಗುತ್ತೆ. ಬಿಡುಗಡೆ ಅಂದ್ರೆ ಇವರಲ್ಲಿ ಯಾವುದೇ ರೀತಿಯ ಕ್ರಿಮಿನಲ್ ಕೇಸ್ಗಳಿಲ್ಲ. ಯಾಕಂದ್ರೆ ಅಹಿಂಸೆ ಅಹಿಂಸೆಯನ್ನ ಇವರು ಪ್ರತಿಪಾದಿಸಿದ ಕಾರಣ ಇವರಲ್ಲಿ ಯಾವುದೇ ರೀತಿಯ ಕ್ರಿಮಿನಲ್ ಕೇಸನ್ನು ಹಾಕ್ಲಿಕ್ಕೆ ಚಾನ್ಸೇ ಇಲ್ಲ. ಆದ ಕಾರಣ ಬಿಡುಗಡೆ ಆಗುತ್ತೆ ಜೈಲಿಂದ. ಬಂದಾಗ ಆ ಜೈಲರಲ್ಲಿ ಒಂದು ಕೊಟ್ಟು ಬಿಡ್ತಾರೆ, ಒಂದು ವಸ್ತುವನ್ನು ಕೊಟ್ಟು ಬಿಡ್ತಾರೆ. ಅದು ಚಪ್ಪಲಾಗಿರ್ತದೆ. ಚಪ್ಪಲ್ ಚರ್ಮದಿಂದ ಮಾಡಿದಂಥ ಪಾದರಕ್ಷೆಯನ್ನ ಆ ಜೈಲರಿಗೆ ಕೊಟ್ಟು ಬಿಡ್ತಾನೆ. ಜೈಲರ್ ಕೇಳ್ತಾರೆ, ಇದು ನನಗೆ ಮಾಡಿದಂಥ ನೀನು ಚಪ್ಪಲ್ ಪಾದರಕ್ಷೆ, ಇದು ಎಲ್ಲಿಂದ ನಿನಗೆ ನನ್ನ ಅಚ್ಚು ಎಲ್ಲಿಂದ ಸಿಗ್ತದೆ? ನನ್ನ ಪಾದರಕ್ಷೆ ಅಚ್ಚಿ ಸಿಗ್ಬೇಕಿತ್ತಲ್ಲ, ಎಲ್ಲಿಂದ ಸಿಗ್ಬೇಕು ಅಂತ. ಆಗ ಅವ ಆಗ ಗಾಂಧೀಜಿಯವರು ಹೇಳ್ತಾರೆ, ನೀವು ನನಗೆ ಒಳಗೆ ಹೋಗುವಾಗ ಎದೆಗೆ ತುಳಿದಿದ್ದೀರಲ್ಲ, ಅದರ ಅಚ್ಚು ನನ್ನ ಎದೆಯಲ್ಲಿ ಇಡಿತ್ತು ಇತ್ತು, ಆ ಅಚ್ಚನ್ನು ಮಾಡ್ಕೊಂಡು ನಿಮಗೆ ನಾನು ಪಾದರಕ್ಷೆಯನ್ನು ಮಾಡಿಕೊಟ್ಟೆ ಅಂತ. ಆ ಜೈಲರಿಗೆ ಆಗಲೇ ಅವನ ಪಾಪ ಪ್ರಜ್ಞೆ ಮೂಡ್ತದೆ. ಅದೇ ಚಪ್ಪಲನ್ನ ಅವನವನ ಮನೆಯ ಬ್ರಿಟನ್ನಿಗೆ ಹೋಗಿ ಅವನ ಮನೆಯ ಶೋರೂಮಲ್ಲಿ ಇಡ್ತಾನೆ. ಇಂಥ ಒಂದು ಅದ್ಭುತವಾದ ಚೇತನ. ಇಷ್ಟೇ ಅಲ್ಲದೆ ಅವರ ಮಾತಲ್ಲಿ ಹೇಳುವಾಗ ಈ ಕೆಲವರು ಹೇಳಿದ್ರು, ಅಲ್ಬರ್ಟ್ ಐನ್ಸ್ಟೀನ್ ಹೇಳಿದಂಥ ಒಂದು ಮಾತಿದೆಯಲ್ಲ, ಅಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ ಅಂತ ಹೇಳಿದ್ರೆ ಇಂಥ ಒಬ್ಬ